ಎಲ್ಲರಿಗೂ ನಮಸ್ಕಾರ. Annapoorneshwari aduge Maneಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ತುಪ್ಪ ಹೇಗೆ ಕಾಸ್ಕೊಳೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಅರ್ಧ ಕೆ ಜಿ ಬೆಣ್ಣೆ ತೊಗೊಂಡಿದ್ದೀನಿ. ಡೈಲಿ ಹಾಲು ತೊಗೊತೀವಲ್ಲ, ಅದರಿಂದ ಕೆನೆ ತೆಗೆದು ನಾನು ಸಂಗ್ರಹಿಸಿ ಇಟ್ಟಿದ್ದೆ. ಆ ಕೆನೆಯಿಂದ ಈಗ ಇಷ್ಟು ಬೆಣ್ಣೆ ಬಂದಿದೆ ನೋಡಿ. ಇಲ್ಲಿ ಬೆಣ್ಣೆನ ಎರಡು ಟೈಮು ನೀರಲ್ಲಿ ವಾಶ್ ಮಾಡ್ಕೊತಿದ್ದೀನಿ. ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ಈಗ ವಾಶ್ ಮಾಡ್ಕೊಂಡಿದ್ದಾಯಿತು. ಈಗ ಕಾಯಕ್ಕಿಡೋಣ. ಇಲ್ಲಿ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ ಎಷ್ಟು ನೊರೆ ಬರ್ತಾಯಿದೆ ನೋಡಿ, ತುಂಬ ಚೆನ್ನಾಗಿ ಅದೇ ನೊರೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಇದು ಚೆನ್ನಾಗಿ ಕಾಯಬೇಕು. ಇದೆಲ್ಲ ನೊರೆ ಮೇಲೆ ಬಂದಿದೆಯಲ್ಲ, ಅದೆಲ್ಲ ನೊರೆ ಕಡಿಮೆ ಆಗೋ ತನಕ ಕಾಯಬೇಕು. ನೋಡಿ ಎಷ್ಟು ನೊರೆ ಎಲ್ಲ ಕಡಿಮೆ ಆಗ್ತಾ ಬಂತು. ನೋಡಿ ಎಷ್ಟು ಕಲರ್ ಚೆನ್ನಾಗಿ ಬಂದಿದೆ. ಈಗ ನೋಡಿ ಫುಲ್ ಈ ಥರ ಕಲರ್ ಬರಬೇಕು, ಅಲ್ಲಿ ತನಕ ಕಾಸ್ಬೇಕು ಇದನ್ನ. ಈಗ ಆಗಿದೆ ಇದು. ಇದಕ್ಕೆ ನಾನು ಒಂದು ಎಲೆ ಸ್ವಲ್ಪ ಖಾರ ಪುಡಿ, ಉಪ್ಪು ಹಾಕ್ಕೊಂತೀನಿ ಟೇಸ್ಟಿಗೆ. ನುಗ್ಗೆ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂತಾರೆ, ಅವ್ರವ್ರ ಇಷ್ಟ. ನಾನು ಇಷ್ಟೇ ಹಾಕೋದು ಸಾಕು, ನಮಗೆ ಇಷ್ಟೇ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಆಗಿದೆ ನೋಡಿ. ಒಂದು ತಟ್ಟೆ ಮುಚ್ಚೋಣ, ಇಲ್ಲಾಂದ್ರೆ ಅದೆಲ್ಲ ಕಡಿ ಸಿಡಿಯುತ್ತೆ. ನೋಡಿ ಇಲ್ಲಿ ಒಂದು ಟೀ ಜಲ್ಡಿ ತೊಗೊಂಡಿದ್ದೀನಿ. ಈಗ ನಾನು ಇದನ್ನು ಸೋಸ್ಕೊತ ಇದ್ದೀನಿ. ನೋಡಿ ಎಷ್ಟು ತುಂಬ ಪರಿಮಳ ಬರ್ತಿದೆ, ತುಂಬ ಘಮ ಘಮ ಅಂತ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಿದೆ. ಇದು ಇದನ್ನ ಸೋಸ್ಕೊಳ್ಳೋಣ, ಅಷ್ಟು ಸೋಸ್ಕೊಳ್ಳೋಣ ಇದಕ್ಕೆ. ಹಾಗೆ ಫ್ರೆಂಡ್ಸ್, ನೀವು ಎಲ್ಲ ವೀಡಿಯೋನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಐಕನ್ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ. ಆಮೇಲೆ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಹಾಕೋಂಥ ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಅರ್ಧ ಕೆ ಜಿ ಬೆಣ್ಣೆಯಿಂದ ನೋಡಿ ಎಷ್ಟು ತುಪ್ಪ ಬಂದಿದೆ ನೋಡಿ. ತುಂಬ ಸ್ಮೆಲ್ ಇದೆ, ತುಂಬ ಘಮ ಘಮ ಅಂತಂದೇಳಿ ತುಂಬ ಸ್ಮೆಲ್ ಚೆನ್ನಾಗಿ ಬರ್ತಿದೆ. ಈ ಥರ ಸಿಂಪಲಾಗಿ ನೀವು ಮನೆಯಲ್ಲೇ ಕಾಸ್ಕೋಬೋದು.